ಇಲ್ಲ, ಅಲ್ಲಿ ಕುತ್ಕೊಂಡಾರ ನಮ್ಮ ಸ್ಟಾಫ್ ಇರ್ತಾರೆ. ಅದು ಎಂಡಾಗ ಒಡೆಯಂ ಸರ್ ಲಾಸ್ಟಿಗೆ ಫೋನ್ ಹತ್ತದಲ್ಲ, ಬಾ ಅಂತಂದೆ ನಾನು ನಿಂಗೆ. ಮೆಸೇಜ್ ಮಾಡ್ತೀನಿ, ನಾರ್ಮಲ್ ಮೆಸೇಜ್ ಬರ್ತೈತಿ, ಬೇರೆ ಬರೋದಿಲ್ಲ. ನಾರ್ಮಲ್ ಮೆಸೇಜ್ ರೀಚ್ ಆಗೈತಿ.
ಕೊಡ್ತಾ ಇದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಇವರು ಸಮಗ್ರ ಕೃಷಿ ಸಾವಯವ ಮಾದರಿ ಬಳಸಿಕೊಂಡು, ಕಡಿಮೆ ಖರ್ಚು, ಕಡಿಮೆ ನೀರು ಬಳಸಿಕೊಂಡು ಅಧಿಕ ಲಾಭವನ್ನು ಪಡ್ಕೊಂಡಿದ್ದಾರೆ. ವಾಣಿಜ್ಯ ಬೆಳೆಗಳಾದ ಶ್ರೀಗಂಧ, ರಕ್ತಚಂದನ, ತೇಗು, ಹೆಬ್ಬೇವು. ಇವರು ಸಾವಯವ ಕೃಷಿಗೆ ಮೂಲಾಧಾರವಾದಂತಹ ಹೈನುಗಾರಿಕೆಯನ್ನು ಮಾಡಿಕೊಂಡು ಇವರು ಶ್ರೀಮತಿ ನಂದಿನಿ ಚಂದನಗೌಡ ಪಾಟೀಲ್ ದಂಪತಿ ಇವರು ಹೈನುಗಾರಿಕೆ ಮತ್ತು ಆಡು ಸಾಕಾಣಿಕೆಯನ್ನು ಬಳಸಿದ್ದಾರೆ. ಸುಲೋಚನಾ ಪ್ರಭಾಕರ್ ಶಾಸ್ತ್ರಿ, ಕೊಂಕಣಿ ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆಯವರು.
ಕರ್ನಾಟಕದ ಪ್ರತಿ ಈಲ್ಡು, ಈ ಕರ್ನಾಟಕದಲ್ಲಿ ಸುಮಾರು 12 ಮಿಲಿಯನ್ ನಮ್ಮಲ್ಲಿರ್ತಕ್ಕಂಥ ಹೆಕ್ಟರು. ಇವತ್ತು ಹೈಯೆಸ್ಟ್ ಯಾವ್ದು ಗ್ರೋ ಮಾಡ್ತೀವಿ ನಾವು? What is the crop we grow in Karnataka? Highest growth ಇರ್ತಕ್ಕಂಥದ್ದು ಸುಮಾರು 10 ಮಿಲಿಯನ್ ಟನ್ ಹಾರ್ಟಿಕಲ್ಚರ್ ಇದೆ. ಅದರಲ್ಲಿ 5.5 ಮಿಲಿಯನ್ ಟನ್ ವೆಜಿಟೇಬಲ್ಸ್ ಇದೆ. ಅದರಲ್ಲಿ 70% ವೆಜಿಟೇಬಲ್ ವೇಸ್ಟ್ ಆಗಿ ಹೋಗ್ತದೆ. ಅದ್ರ ಬಗ್ಗೆ ಸಂಶೋಧನೆ ಮಾಡಬೇಕು. ಅದಾದ ನಂತರ ನಾವು ಸುಮಾರು 5 ಮಿಲಿಯನ್ ಟನ್ ನಾವು ಮೇಸ್ ಪ್ರಾಡಕ್ಟ್ ಮಾಡ್ತೀವಿ. ಸುಮಾರು 4 ಮಿಲಿಯನ್ ಟನ್ ನಾವು ರೈಸನ್ನ ಮಾಡ್ತಾ ಇದ್ದೀವಿ. ಇವತ್ತು 70% of India's coffee production ನಾವು ಮಾಡ್ತೀವಿ. 35% of India silk production ನಾವು ಮಾಡ್ತೀವಿ. ಇಷ್ಟೆಲ್ಲ ಒಳ್ಳೇದಿದ್ರು ಕೂಡ ಇನ್ನ ಸಂಶೋಧನೆ ಆಗ್ಬೇಕು. ಯಾಕೆ ಆಗ್ಬೇಕಂತಂದ್ರೆ ರೈತರಿಗೆ ಬೆಲೆ ಸಿಗ್ಬೇಕಾಗಿದ್ರೆ ಬೆಲೆಕಿನ ಜಾಸ್ತಿ ಈಲ್ಡ್ ಕೂಡ ಜಾಸ್ತಿ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ನಮ್ಮ ಯೂನಿವರ್ಸಿಟಿ ಮುಖಾಂತರ ಸಂಶೋಧನೆ ಆಗ್ಲಿ, ರೈತರಿಗೆ ಅನುಕೂಲ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಮ್ಮೆ ಈ ಒಂದು ಏನು ಈ ಮೇಳ ಇದೆ, ಇದು ಯಶಸ್ವಿ ಆಗ್ಲಿ. ಇದರಿಂದ ಸಾವಿರಾರು ಸಾವಿರಾರು ಸಂಖ್ಯೆಯ ರೈತರಿಗೆ, ಲಕ್ಷಾಂತರ ಲಕ್ಷಾಂತರ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ.